ಯಾರು ದುಗುಸ್ಬೇಡ್ರಿ ಹಿಂದೆ, ದಯವಿಟ್ಟು ಹಿಂಸರ್ದಪ್ಪ ರಘು, ಹಿಂಸರ್ ಹಿಂಸರ್ದ್ರಿ ಹುಡುಗ, ಹಿಂಸರ್ದು ಹಿಂಸರ್ದು ಎದಕ್ ಬಂದ್ರಿ ಇಲ್ಲಿ? ಹಿಂಸರ್ದು ಹಿಂಸರ್ದ್ರಿ ಹುಡುಗ, ಹಿಂಸರಿ ಹೋತಮ್ಮ, ಹಿಂಸರ್ದಿ ಹಿಂಸರ್ದು ಬನ್ನಿ. ಈಗ ಜೋರಾದ ಚಪ್ಪಾಳೆ, ದಯವಿಟ್ಟೆಲ್ಲ ಶಾಂತರಾಗ್ಬೇಕು. ವೇದಿಕೆ ಮೇಲೆ ಇದ್ದವ್ರು ಗುದ್ದಾಡ್ಬೇಡ್ರಿ. ಈಗ ಶಿವಣ್ಣ ಮಾತಾಡ್ತಾರ, ದಯವಿಟ್ಟೆಲ್ಲ ಶಾಂತರಾಗ್ಬೇಕು. ಹಿಂದ ಬಾಳ ದುಗ್ಸಾಡತ್ತಾರ ನಿಮ್ಮ ಸೆಕ್ಯೂರಿಟಿ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬಾ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಏನ ಅದು ಕೊಡಕ್ಕಿರಿ ಫಸ್ಟ್ ನಾ ಮಾತಾಡ ಕೇಳಿ. ಅವರು ಕುಂತ ಕೊಡ್ಬೇಕಂತ ಆಮೇಲೆ ಕೊಡಕ್ ಹೇಳಿ. ಇವ ನಿಮ್ ನೋಡ್ದೆ ಕುಂತ ತಿಂದಂಗ ಆಯ್ತು ಬಿಡಿ. ಆ, ಬಹಳ ಖುಷಿ ಆಯ್ತು. ಆ, ಇವತ್ತೇನ್ ನಮ್ಮ ಗೀತಾ ಪಿಕ್ಚರ್ಸ್ ಇಂದ ವೇದ ಆದ್ಮೇಲೆ ಇದು ಎರಡನೇ ಚಿತ್ರ ಭೈರತಿ ರಣಗಲ್. ನೀವು ತುಂಬಾ ಮೆಚ್ಚಿದಂತ ಪಾತ್ರ ಮಫ್ತಿಲಿ, ಅದ ಪ್ರೀಕ್ವೆಲ್ ಇದು ಭೈರತಿ ರಣಗಲ್. ಇವತ್ ನೋಡಿ ಆ ಇಷ್ಟು ಮಟ್ಟಿಗೆ ಮೆಚ್ಚಿದ್ರ ಅಂದ್ರೆ ಬಹಳ ಖುಷಿ ಆಗುತ್ತೆ. ಅದಕ್ಕೆ ಒಂದು ಧನ್ಯವಾದ ಹೇಳೋಣ ಅಂತ ನಾವೆಲ್ಲರೂ ಬಂದಿದ್ದೀವಿ. ಆ ಸ್ವಲ್ಪ ಲೇಟ್ ಆಗಿ ಬಂದು, ಯಾಕಂದ್ರೆ ನಾವು ಸಿರ್ಸಿಲ್ ಒಂದು ಮದುವೆ ಮುಗಿಸ್ಕೊಂಡ್ ಬರ್ಬೇಕಾಗಿತ್ತು, ಅದಕ್ಕೆ ತಡವಾಗಿ ಬಂತು. ಅದಕ್ಕೆ ದಯವಿಟ್ಟು ಕ್ಷಮೆ ಇರ್ಲಿ. ಆ ನಮ್ಮ ನಿಜ HUBLI ನಮ್ಗೆ ಆ, ಹೊಸ್ತಲ್ಲ, ಯಾವಾಗ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ಆ ಒಂದು ಬಾಂಧವ್ಯ ಇದೆ HUBLI ಜೊತೆ. ಯಾಕಂದ್ರೆ ಆ ಅಪ್ಪಾಜಿಯವರು, ಆ ಅಪ್ಪಾಜಿಯವ್ರ ತಾಯಿ ಅಂದ್ರೆ ಇಲ್ಲೇ ನಾವು ಬೆಳೆದಿದ್ದು, ಇಲ್ಲಿ ಸಿದ್ದಾರೂಢ ಮಠದಲ್ಲಿ. ಆದ್ರಿಂದ ಒಂದ್ ಬಾಂಧವ್ಯ HUBLIಗೆ ನಮ್ಗಿದೆ ಯಾವಾಗ್ಲೂ. ಇಷ್ಟು ಹೇಳ್ತಾ ನೀವೆಲ್ಲರೂ ಮೆಚ್ಚಿ ಹರಸಿದ್ದಕ್ಕೆ ಭೈರತಿ ರಣಗಲ್ ತುಂಬಾ thanks. ಹಾಗೂ ಆ, ಇನ್ ಮುಂದೆ ಆ, ಏನೇನ್ ಪಿಕ್ಚರ್ ಮಾಡಿದ್ರು ಗೀತಾ ಪಿಕ್ಚರ್ಸ್ ಒಂದು ಒಳ್ಳೆ ಆ, ಉತ್ತಮ ಸಿನಿಮಾ ಮಾಡ್ತೀವಿ ಅಂತ ಒಂದು ಭರವಸೆ ಕೊಟ್ಟು ನಿಮ್ಗೆ ನಿಮ್ಗೆ ಧನ್ಯವಾದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.